ಬಾಕಿ ಇರುವ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಕ್ಕೆ ಸಿಎಂ ಸಜ್ಜಾಗಿದ್ದಾರೆ. ಮೂರು ದಿನಗಳಿಂದ ಸಿಎಂ DKಶಿ ಪರಂ ಬೆನ್ನು ಬಿದ್ದ ಆಕಾಂಕ್ಷಿಗಳು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದವರಿಂದ ಲಾಬಿ ಮಾಡಲಾಗ್ತಾ ಇದೆ. ಎಂಎಲ್ಸಿ ಚುನಾವಣೆಯ ಟಿಕೆಟ್ ವಂಚಿತರಿಂದಲೂ ಪೈಪೋಟಿಯನ್ನ ಮಾಡಲಾಗ್ತಾ ಇದೆ. ಹೈಕಮಾಂಡ್ ನಾಯಕರ ಕಡೆಯಿಂದಲೂ ಕೆಲವರು ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ನೂರಾರು ಕಾರ್ಯಕರ್ತರಿಂದ ನಿಗಮ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿಯನ್ನ ಮಾಡಲಾಗ್ತಾ ಇದೆ. ನಮಗೂ ಬೇಕು, ನಮಗೂ ಬೇಕು, ನಾವು ಕೂಡ ಆಕಾಂಕ್ಷಿಗಳು ಅಂತ ಹೇಳ್ತಾ ಇದ್ದಾರೆ. ಯಾವ ಯಾವ ಮಾರ್ಗದಿಂದ ಯಾರ್ಯಾರನ್ನ ಸೆಳಿಬಹುದು ಆ ಎಲ್ಲ ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಕೆಲವರು ಹೈಕಮಾಂಡ್ ಕಡೆಯಿಂದನೇ ಪ್ರಯತ್ನ ಪಡ್ತಾ ಇದ್ದಾರೆ, ಇನ್ ಕೆಲವರು ಇಲ್ಲಿರುವಂತ ನಾಯಕರ ಕಡೆಯಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವರು ಜಾತಿ ವಿಚಾರವನ್ನ ಇಟ್ಕೊಂಡು, ಸಮುದಾಯ ವಿಚಾರವನ್ನ ಇಟ್ಕೊಂಡು, ಕ್ಷೇತ್ರವಾರು ವಿಚಾರವನ್ನ ಇಟ್ಕೊಂಡು ನಮಗೆ ಅವಕಾಶವನ್ನ ಕೊಡಬೇಕು ಅನ್ನುವಂಥ ಬೇಡಿಕೆನ ಇಟ್ಕೊಳ್ತಾ ಇದ್ದಾರೆ. ಸೊ ಯಾರಿಗೆ ಅವಕಾಶ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಲಿಸ್ಟ್ನಲ್ಲಂತೂ ತುಂಬಾ ಜನ ಇದ್ದಾರೆ. ನಟರಾಜ್ ಗೌಡ, ರಫೀಕ್ ಅಹಮದ್, ಅನಿಲ್ ಕುಮಾರ್ ತಡ್ಕಲ್, ಹುಚ್ಚಪ್ಪ, ಮಾಜಿ ಮೇಯರ್ ರಾಮಚಂದ್ರಪ್ಪ, ಡಾಕ್ಟರ್ ಮುದ್ದು ಗಂಗಾಧರ್, ಕಮಲಾಕ್ಷಿ ರಾಜಣ್ಣ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ, ರತ್ನಪ್ರಭಾ ನಾರಾಯಣ್, ಕೆಬಿ ಮಂಜಪ್ಪ, ಮಾಜಿ ಶಾಸಕ ರಾಮಪ್ಪ, ರಾಜ್ಕುಮಾರ್, ಕೃಷ್ಣಪ್ಪ ಮತ್ತು ಮಂಜುನಾಥ್ ಗೌಡ ಇವರೆಲ್ಲರೂ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ ಮತ್ತು ಎಲ್ಲ ಕಡೆಯಿಂದಲೂ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಮಗೂ ಅವಕಾಶವನ್ನ ಕೊಡಬೇಕು, ಪಕ್ಷ ಹೇಳ್ದಂಗೆ ನಾವು ದುಡ್ಕೊಂಡು ಬಂದಿದ್ದೀವಿ, ಪಕ್ಷ ಏನೇನು ಹೇಳಿದ್ಯೋ ಆ ಎಲ್ಲ ಜವಾಬ್ದಾರಿಯನ್ನ ನಿಭಾಯಿಸಿದ್ದೀವಿ, ಹಾಗಾಗಿ ಈಗ ಅವಕಾಶವನ್ನ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಅಳೆದು ತೂಗಿ ಆಯ್ಕೆ ಮಾಡಲಾಗತ್ತೆ, ಬಟ್ ಯಾರಿಗೆ ಅವಕಾಶ ಸಿಗುತ್ತೆ, ಯಾರು ಅವಕಾಶ ವಂಚಿತರಾಗ್ತಾರೆ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಪೈಪೋಟಿ ಅಂತೂ ಸಿಕ್ಕಾಪಟ್ಟೆ ಇದೆ. ಯಾವ ಮಾನದಂಡದ ಮೇಲೆ ಹೇಗೆ ಆಯ್ಕೆ ಮಾಡ್ಕೊಳ್ಬಹುದು ನಾಯಕರುಗಳು, ಯಾವ ತರ ತಲೆಬಿಸಿ ಆಗ್ಬಿಟ್ಟಿದೆ ಈ ವಿಚಾರ?
ಮಿತಿ ಲೋಕಸಭಾ ಚುನಾವಣೆಯ ನಂತರ ಈಗ ಉಳಿದಿರುವಂತಹ ನಿಗಮ ಮಂಡಳಿ ಪ್ರಾಧಿಕಾರಿಗಳ ಪ್ರಾಧಿಕಾರಗಳ ಅಧ್ಯಕ್ಷರ ನೇಮಕಕ್ಕೆ ಈಗ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ. ಯಾಕಂದ್ರೆ ಈಗ ಅದಕ್ಕೂ ಮೊದಲು ಸುಮಾರು ಅರವತ್ತು ಆ ಸ್ಥಾನಗಳಿಗೆ ಅಭ್ಯರ್ಥಿಗಳ ಅಧ್ಯಕ್ಷರನ್ನ ನೇಮಕ ಮಾಡಲಾಗಿತ್ತು. ಉಳಿದಿರುವಂತಹ ಅಧ್ಯಕ್ಷರ ನೇಮಕ ಈಗ ಮಾಡ್ಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಈಗ ಚುನಾವಣೆಗಳು ಮುಗ್ದಿರೋದ್ರಿಂದ ನಿಗಮ ಮಂಡಳಿ ಅಧ್ಯಕ್ಷರನ್ನ ನೇಮಕ ಮಾಡಿದ್ದೆ ಆದ್ರೆ ಮುಂದೆ ಚುನಾವಣೆಗಳಿಗೂ ಕೂಡ ಲಾಭ ಆಗಬಹುದು ಅನ್ನುವಂಥ ದೃಷ್ಟಿಯಲ್ಲಿ ಈಗ ನೇಮಕಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವರಿಗೆ ಟಿಕೆಟ್ಗಳನ್ನ ಮಿಸ್ ಮಾಡಲಾಗಿತ್ತು. ಯಾಕಂದ್ರೆ ಆ ಸಂದರ್ಭದಲ್ಲಿ ಅವರಿಗೆ ಭರವಸೆಯನ್ನ ಕೊಡಲಾಗಿತ್ತು, ನಿಮ್ಗೆ ಮುಂದೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡ್ತೇವೆ, ಹಾಗಾಗಿ ಟಿಕೆಟ್ ವಿಚಾರದಲ್ಲಿ ನೀವು ಬೇರೆಯವರಿಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತೇಳಿ ಹಾಲಿ ಶಾಸಕರಾಗಿದ್ದಂತವ್ರಿಗೂ ಕೂಡ ಟಿಕೆಟ್ ಅನ್ನ ಮಿಸ್ ಮಾಡಲಾಗಿತ್ತು. ಆ ಇತ್ತೀಚೆಗೆ ನಡೆದಂತಹ ವಿಧಾನ ಪರಿಷತ್ತು ಚುನಾವಣೆ ಸಂದರ್ಭದಲ್ಲೂ ಕೂಡ ಪ್ರಬಲ ಆಕಾಂಕ್ಷಿಗಳಿಗೆ ಟಿಕೆಟ್ ಅನ್ನ ಮಿಸ್ ಮಾಡಲಾಗಿತ್ತು. ಯಾಕೆಂದ್ರೆ ಸಾಕಷ್ಟು ಆಕಾಂಕ್ಷಿಗಳು ಇದ್ದಿದ್ರಿಂದ ಆ ಅವಕಾಶವನ್ನ ಎಲ್ರಿಗೂ ನೀಡೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆ ಕಾರಣಕ್ಕೆ ಈಗ ಅವರು ಕೂಡ ನಮ್ಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಡ್ಬೇಕು, ಅದರಲ್ಲೂ ಪ್ರಮುಖ ನಿಗಮಗಳನ್ನೇ ಕೊಡ್ಬೇಕು ಅನ್ನುವಂತ ಡಿಮ್ಯಾಂಡ್ ಅನ್ನ ಈಗಾಗಲೇ ಶುರು ಮಾಡಿದ್ದಾರೆ. ಕಳೆದ ಮೂರು ದಿನಗಳಿಂದಲೂ ಕೂಡ ಮುಖ್ಯಮಂತ್ರಿಗಳ ನಿವಾಸ, ಆ ಪರಮೇಶ್ವರ್ ನಿವಾಸ ಹಾಗೆ DK Shivakumar ಅವರ ನಿವಾಸದ ಮುಂದೆ ಎಡತಾಕ್ತಾ ಇದ್ದಾರೆ. ಅಂದ್ರೆ ನಾಯಕರ ಮೇಲೆ ಒತ್ತಡವನ್ನು ತರುವಂತ ಪ್ರಯತ್ನವನ್ನ ಈ ಆಕಾಂಕ್ಷಿಗಳು ಮಾಡ್ತಾ ಇದ್ದಾರೆ. ಸುಮಾರು ಆ ಮೂವತ್ತಕ್ಕೂ ಹೆಚ್ಚು ಈ ಎಂ ಎಲ್ ಸಿ ಚುನಾವಣೆ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಂತವ್ರು ಹಾಗೆ ವಿಧಾನ ಸಭೆ ಚುನಾವಣಾ ಟಿಕೆಟ್ ಆಕಾಂಕ್ಷಿಗಳಾಗಿದ್ದಂತ ಸುಮಾರು ಮೂವತ್ತು ಮಂದಿ ಈಗ ನಿಗಮಗಳಿಗೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅದರ ಜೊತೆ ನೂರಾರು ಕಾರ್ಯಕರ್ತರು ಕೂಡ ನಿಗಮ ಮಂಡಳಿ ಅವಕಾಶವನ್ನ ಮಾಡಿಕೊಡ್ಬೇಕು, ಕಾರ್ಯಕರ್ತರಿಗೆ ಅವಕಾಶವನ್ನ ಮಾಡ್ಕೊಡ್ತೇವೆ ಅಂತೇಳಿ ಭರವಸೆಯನ್ನ ಕೊಟ್ಟಿದ್ದೀರಿ. ಈಗ ಚುನಾವಣೆಗಳಿಗೆ ನಾವು ಕೆಲಸವನ್ನ ಮಾಡ್ಬೇಕಾದ್ರೆ ನಮ್ಗೆ ಅವಕಾಶವನ್ನ ಮಾಡ್ಕೊಡಿ ಅಂತೇಳಿ ಅವರು ಕೂಡ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಉಳಿದಿರುವಂತಹ ನಿಗಮಗಳಿಗೆ ಯಾರಿಗೆ ಅವಕಾಶವನ್ನ ಮಾಡ್ಕೊಡ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.